ಅವರು ಹೊಂದಾಣಿಕೆ ಆಗಬಾರ್ದಾಗಿತ್ತು. ರಾಮುಲು ಅವರು ಮಂತ್ರಿ ಇದ್ದಾಗ ಇದೇ ವಿಜಯೇಂದ್ರನೇ ಅವ್ರ ಪಿ ಎಗಳ ಮ್ಯಾಗ ಕರಪ್ಷನ್ ಚಾರ್ಜ್ ಮಾಡಿ ಕಂಪ್ಲೇಂಟ್ ಮಾಡಿದ್ದ. ಅಂದ್ರೆ ರಾಮುಲು ಅವರ ಭವಿಷ್ಯನೇ ಹಾಳು ಮಾಡಿದಂಥ ವ್ಯಕ್ತಿ, ಮತ್ತು ಅವನಿಗೆ ಜೈ ಅಂತಾರಂದ್ರೆ ಅದು ಅದು ಭಾಳ ವಿಷಾದಕರವಾದ ಸುದ್ದಿ.
ಸರ್, ಈಗ ಹೊಸ ಪಕ್ಷದ ಆಲೋಚನೆಗಳು ಏನಿದಾವೆ ಸರ್?
ಹೊಸ ಪಕ್ಷ ನೋಡೋಣಲ್ರಿ, ಇವ್ರು ಕರ್ನಾಟಕದ ರಾಜ್ಯಾಧ್ಯಕ್ಷನೇ ಮಾಡಲ್ಲಾಗ್ಯಾರಲ್ಲ, ಜಲ್ದಿ ಡಿಕ್ಲೇರ್ ಆಯ್ತಂದ್ರೆ ನಮ್ಮದು ಡಿಕ್ಲೇರೇ. ವಿಜಯದಶಮಿ ಸಮೀಪ ಬಂದೈತೆ.
ಅದ್ರ ಸಂಬಂಧ ಕಾಯ್ತಿದ್ದೀರಿ?
ಹೌದು, ಕಾಯ್ತೈತೆ.
ಸರ್, ವಾಪಸ್ ಬಿಜೆಪಿ ಜೊತೆಗೆ ಹೋಗುವಂತ ಮನಸ್ಥಿತಿ ಇನ್ನೂ ಹಂಗ ಇದೆಯಾ ಸರ್?
ಮನಸ್ಸು ಬಂದೈತೆ, ಇನ್ನೂ ಐತೆ.
ಆ ಹಿಂದಿನ ಯತ್ನಾಳ್ ಅವರು ಈಗೂ ಇದ್ದಾರ?
ನೋಡ್ರಿ, ನಾವು ಬಿ ಜೆ ಪಿನೇ ಇದೀವಿ. ಅವರೇ ಒಳ್ಳೊಳ್ಳೆ ಯಡಿಯೂರಪ್ಪನೇ ಮೂರು ಸಲ ಹೊರಗೆ ಹಾಕ್ಯಾರ ನನಗೆ. ನಾ ಏನು ಬಿ ಜೆ ಪಿ ಬಿಟ್ಟು ಹೋಗೇ ಇಲ್ಲ. ಅವನೇ ತನ್ನ ಮಗನ ಭವಿಷ್ಯ, ತನ್ನ ಭವಿಷ್ಯ. ಅವ ಯಡಿಯೂರಪ್ಪಗೆ ತಾನು ಇರಬೇಕು, ತಾ ಸತ್ತ ಮ್ಯಾಗ ಅವನ ಮಗ ಇರಬೇಕು, ಅವ ಸತ್ತ ಮ್ಯಾಗ ಅವ್ನ ಮೊಮ್ಮಗ ಇರಬೇಕು, ಉಳ್ಕಿದ್ರೆಲ್ಲ ಅವ್ರ ಮನ್ಯಾಗ ಕಸ ಹುಡುಕ್ಬೇಕು. ನಮಗೇನು ಕೆಲಸ ಇಲ್ಲ. ಕೆಲವೊಂದು ಅಪ್ಪಾಜಿ ಅನ್ನುವಂಥ ಯೋಗ್ಯ ನನ್ನ ಮಕ್ಕಳು ರಾಜಕಾರಣ ಅದಾರ. ಯಾರಿಗೆ ಅಪ್ಪ ಅನ್ಬೇಕಂದ್ರೆ ಯಾರಿಂದ ಉತ್ಪನ್ನ ಆಗಿರ್ತಾರೆ ಅವ್ರಿಗೆ ಅಪ್ಪ ಅಟ್ಟೆ ಅನ್ಬೇಕು. ದೊಡ್ಡ ದೊಡ್ಡ ಜಗದ್ಗುರುಗಳಿದ್ರೆ ಅಪ್ಪಾಜಿ ಅಂದ್ರೆ ತಪ್ಪಲ್ಲ. ಇವನ್ನೆಲ್ಲ ಹಾದಿ ಬೀದಿಗೆ ಹೋಗೋರೆಲ್ಲ ಅಪ್ಪಾಜಿ ಅಂದೇ ಆ ಬಿ ಜೆ ಪಿ ಹಾಳು ಮಾಡಿದವ್ರು ಈ ಅಪ್ಪಾಜಿ ಕಂಪ್ನಿಗಳು.
ಈಗ ಧರ್ಮಸ್ಥಳದಲ್ಲಿ ಎಸ್ ಐ ಟಿಯನ್ನು ಮಾಡಿದ್ರು, ಏನು ಒಂದೇ ಎಸ್ ಐ ಟಿಯನ್ನು ಸ್ವಾಗತ ಮಾಡ್ತಿರೋ ಅಥವಾ ಏನು?
ನೋಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳೇ ಹೇಳ್ಯಾರ, ತನಿಖೆಗೆ ನಮ್ಮದೇನು ಇದು ಇಲ್ಲ. ಸ್ವಾಗತ ಮೊನ್ನೆ ಅವರು ಸ್ವಾಗತ ಮಾಡ್ಯಾರ. ಧರ್ಮ ಧರ್ಮಾಧಿಕಾರಿಗಳಂದ್ರೂ ಸ್ಟೇಟ್ಮೆಂಟ್ ಬಂದಿದೆ. ನೋಡಿ, ಏನೇ ತಪ್ಪಿದ್ರು ಆದ್ರೆ ನಮ್ಮದು ಒಂದೇ, ಹಿಂದೂ ದೇವಸ್ಥಾನಗಳನ್ನು, ಹಿಂದೂ ಮಠ ಮಂದಿರಗಳನ್ನು, ಜೈನ ಧರ್ಮ ಇರಲಿ, ಸಿಖ್ ಧರ್ಮ ಇರಲಿ, ಇವೆಲ್ಲ ಭಾರತದಲ್ಲಿ ಹುಟ್ಟಿದಂಥ ಧರ್ಮಗಳು, ಬೌದ್ಧ ಧರ್ಮ. ಇವುಗಳ ಮೇಲೆ ಟಾರ್ಗೆಟು ಈ ದೇಶದಲ್ಲಿ ಕೆಲವೊಂದು ಕಮ್ಯುನಿಸ್ಟ್ ಮೈಂಡೆಡ್ ಸ್ವಾಮೀಜಿಗಳು, ಕೆಲವೊಂದು ಕಮ್ಯುನಿಸ್ಟ್ ಅದಾರ, ಸುಮ್ಮ ಕ್ಯಾಮಿ ಹಾಕೋತಾರೆ ಕಳ್ಳ ನನ್ನ ಮಕ್ಕಳವರು. ಬಸವಣ್ಣನ ಹೆಸರು ಹಚ್ಕೊಂಡು ಇಪ್ಪತ್ತು ಹಚ್ಕೊಂಡು ಹಾಂ ಇಸ್ಲಾಂ ಲಿಂಗಾಯತ ಒಂದೇ ಅಂತ ಹೇಳ್ತಾರೆ ಅವ್ರು. ಇಸ್ಲಾಂ ಏನು ಲಿಂಗಾಯತ ಅನ್ನೋದೇ ಗುರುತಿಲ್ಲಾರ್ದಂಥವ್ರು ಕ್ಯಾಮಿಯವರು ಅದಾರ ಈ ರಾಜ್ಯದಾಗ, ದೇಶನಾಗ. ಇಂಥವ್ರು ಏನು ಮಾಡ್ಲಕತ್ತಾರಂದ್ರೆ, ಮೊದಲು ಸ್ವಾಮಿ ಅಯ್ಯಪ್ಪ ದೇವಸ್ಥಾನನ ಅಪವಿತ್ರ ಮಾಡಿದ್ರು. ಒಂದೊಂದು ಮಠದ್ದು ಒಂದೊಂದು ದೇವಸ್ಥಾನದ ಒಂದು ಸಂಪ್ರದಾಯ ಐತ್ರಿ, ಇನ್ನು ಇಂಥವ್ರು ಹೋಗಬಾರ್ದಪ್ಪ. ಆ ಸಂಪ್ರದಾಯ ಮುರಿದ್ರಿಂದ ನಿಮಗೇನು ಲಾಭ ಆಗ್ತತೆ? ಹಂಗೆ ಧರ್ಮಸ್ಥಳ ಒಂದು ಅತ್ಯಂತ ಪವಿತ್ರ ಕ್ಷೇತ್ರ. ಯಾರು ಕೇಳಿದ್ರು ಹೇಳ್ತಾರಲ್ಲ ಧರ್ಮಸ್ಥಳಕ್ಕೆ ಹಾನಿ ಮಾಡ್ತೀನಿ ಅಂತೇಳಿ. ಅಂದ್ರೆ ಅಷ್ಟು ಅದ್ರ ಮ್ಯಾಗ ಮಂಜುನಾಥೇಶ್ವರ ಮ್ಯಾಗ ಎಲ್ಲರದು ನಂಬಿಕೆ ಐತಿ. ಅದನ್ನು ಅಪವಿತ್ರಗೊಳಿಸ್ಲಕ್ಕೂ ಕೆಲವೊಂದು ಷಡ್ಯಂತ್ರ ಈ ದೇಶದಲ್ಲಿರುವಂಥ ಎಡಚರಗಳು ಮತ್ತು ಸೋಕಾಲ್ಡ್ ಬುದ್ಧಿಜೀವಿಗಳು ಮತ್ತು ಸೋಕಾಲ್ಡ್ ಕೆಲವೊಂದು ಅಯೋಗ್ಯ ಕ್ಯಾಮಿ ಅರಿವಿಯಲ್ಲಿರುವಂಥ ಬ್ರ ಲಫಂಗರು ಕೂಡಿ ಇದನ್ನು ಮಾಡ್ತಾಯಿದ್ದಾರೆ. ಇದಕ್ಕೆ ನಮ್ಮ ಒಪ್ಪಿಗೆಲ್ಲ. ಏನೇ ಇದ್ದರೂ ತನಿಖೆ ಮಾಡಿರಿ. ಅವ್ರು ಹೇಳ್ಯಾರಲ್ರಿ, ಧರ್ಮಾಧಿಕಾರಿಗಳೇ ಹೇಳ್ಯಾರ, ನಮ್ದಿಂದ ಏನೂ ಅಂಥದ್ದು ಆಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಮತ್ತು ಅಷ್ಟು ಮೀರಿ ನೀವು ಅದಕ್ಕೆ ಏನಾರು ಧಕ್ಕೆ ಮಾಡುವಂಥದ್ದು ಮಾಡಿದ್ರೆ ಇಡೀ ಹಿಂದೂ ಸಮಾಜ ಎದ್ದುಕೊಂಡಿರ್ತದೆ.
ಈಗ ಒಂದು ಪಂಚಮಸಾಲಿ ಸ್ವಾಮೀಜಿ ಅವರಿಗೆ ವಿಷಪ್ರಾಸನ ಮಾಡಿಸಿದಾರ ಅಂತ ಅರವಿಂದ್ ಬೆಲ್ಲದವರು ಮೊನ್ನೆ ಒಂದು ಆರೋಪ ಮಾಡಿದ್ರು ಸರ್.
ಉಚ್ಚಾಟನೆ ಮಾಡ್ತೀವಿ.
ಏನ್ ಸರ್, ಏನಾಗ್ತದೆ
ಏನು ನನಗೆ ಗೊತ್ತಿಲ್ಲರಪ್ಪ, ನನಗದು ಏನೂ ಮಾಹಿತಿ ಇಲ್ಲ.
ಅಲ್ಲ, ಒಟ್ಟಾರೆ ಸ್ವಾಮೀಜಿ ಬಗ್ಗೆ ಯಾಕೆ ಅಸ್ವಸ್ಥರಾದ್ರು? ಸ್ವಾಮೀಜಿನ ಯಾಕೆ
ಸ್ವಾಮೀಜಿ ವಿಚಾರದಾಗ ಏನಾಗ್ತಿದೆ ಅಂತ ಸರ್
ಅವ್ರಿಗೆ
ಈಗ ಅವಾಗ ಒಂದೇ
ಪಂಚಮಸಾಲಿ
ಎಷ್ಟು ಟೆನ್ ಅವ್ರು ನೋಡ್ರಿ, ಆ ಗುರುಗಳು ಇಟ್ಟು ಹಗಲ ರಾತ್ರಿ ಸಮುದಾಯ ಸಲುವಾಗಿ ಹಗಲ ರಾತ್ರಿ ಮಠ ಬಿಟ್ಟು ಸಾಮಾನ್ಯ ಒಬ್ಬ ಸಮುದಾಯದ ಒಬ್ಬ ಸಾಮಾನ್ಯ ಬಡವನ ಮನೆಯಾಗಿದ್ದು ಒಂದು ಸಂಘಟನೆ ಮಾಡಿ ಸಮ ಸ ಎಲ್ಲ ಸಮುದಾಯಗಳಿಗೆ ಇವತ್ತು ಮೀಸಲಾತಿ ಕೊಡ್ಬೇಕು ಹೋರಾಟ ಮಾಡಕತ್ತಾರ.
ಹೋರಾಟ ಮಾಡ
ಅವ್ರನ್ನ ಇದನ್ನು ಏನಿದೆ, ಇದು ಹೆಂಗೆ ಧರ್ಮಸ್ಥಳದೈತಲ್ಲ, ಇಲ್ಲಿ ನಮ್ಮಲ್ಲಿ ಇರುವಂಥ ಕೆಲವೊಂದು ಅಯೋಗ್ಯರು ಅವರ ಯಾರು ಅವ್ರ ಹೆಸರು ತೊಗೋಬಾರ್ದು ಅಂತ ಹೇಳ್ಯಾರ. ಏನಾಗ ನಮ್ಮ ಹಿರಿಯರು ಅಯೋಗ್ಯರು ಹೊಲಸು ಮಂದಿದು ಮಾತಾಡಬಾರ್ದು ಅಂದಾರ.
ಅಲ್ಲ ಸರ್, ಈಗ
ಅದಕ್ಕೆ
ಅಲ್ಲ ಸರ್, ಈಗ ಅವರೇ ಪದೇ ಪದೇ ಅಲ್ಲ ಸರ್, ಸರ್ಕಾರ ಪದೇ ಪದೇ ಸಮುದಾಯದ
ಅಲ್ಲ, ಒಂದ್ ಕಡೆ ಉಚ್ಚಾಟನೆ ಮಾಡ್ತೀನಿ ಅಂತಾರ,
ಪೀಠಕ್ಕೆ
ಮೇಲೆ
ಬೀಗ ಬೀಗ ಹಾಕ್ತೀವಿ, ಉಚ್ಚಾಟನೆ
ಹಾಕೋದು ಇವೆಲ್ಲ ಯಾಕೆ ಸರ್?
ತಮಿಳ್
ಮಾಡ್ತೀವಿ.
ಯಾರು ಮಠದ ಪೀಠಕ್ಕೆ ಬೀಗ ಹಾಕ್ಯಾರ, ದೇವಸ್ಥಾನದ ರೊಕ್ಕ ತಿಂದಾರ, ತಮ್ಮ ಜಗಳ ಸಲುವಾಗಿ ದೇವಸ್ಥಾನ ಬಾಗಿಲ ಬಂದ್ ಮಾಡ್ಯಾರ. ನೋಡ್ತೀರಿ, ನಾ ಇವತ್ತೇ ಜೋ ಭವಿಷ್ಯ ಹೇಳ್ತೀನಿ, ಪವಿತ್ರ ಕ್ಷೇತ್ರ ಇನ್ನು ಐದು ಹತ್ತು ವರ್ಷ ಅವ್ರ ಮನೆಗೆ ಬೀಗ ಆಗ್ತತೆ.
ಯಾರು ಆಗ್ತಾರೆ ಸರ್?
ಅದು ಯಾರು ಮಾಡ್ತಾರೋ ಅವ್ರಿಗೆ ಹಾಗೇ ಆಗ್ತೈತಿ. ನೋಡಿರಿ, ನಾವು ಮಠದ ರೊಕ್ಕ ತಿನ್ನಬಾರ್ದು. ದೇವಸ್ಥಾನ, ನಾನು ಮೂವತ್ತು ವರ್ಷದಿಂದ ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷ ಇದ್ದೀನಿ. ಇನ್ನು ಗುರುಗಳ ಮುಂದೆ ಹೇಳಿದೆ, ಒಂದು ಕೋಟಿ ರೂಪಾಯಿ ಇದ್ದಿದ್ದ ಆಸ್ತಿ ಇವತ್ತು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಆಸ್ತಿ ನಾವು ಮಾಡೀವಿ. ಏನು ವ್ಯಾಲ್ಯೂಯೇಷನ್ ಇವತ್ತು, ಅವತ್ತು ಒಂದು ಕೋಟಿ ಇತ್ತು ನಾ ಅಧ್ಯಕ್ಷ ಆಗ. ಇವತ್ತು ನನಗೆಲ್ಲ ದೇವ್ರು ಚಲೋ ಮಾಡ್ಯಾನಿಲ್ಲ. ಹಾಂ, ನಾ ಏನು ಒಂದು ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಆಗಿರ್ಲಿಕ್ಕಿಲ್ಲ. ಭ್ರಷ್ಟ ಯಡಿಯೂರಪ್ಪನ ಕೈಯಾಗ ಮಂತ್ರಿ ಆಗಬಾರ್ದತ್ತು ಇತ್ತು, ಅದು ನಾನು ನಡ್ಸೋ ನನ್ನ ದೇವ್ರು ನಡ್ಸ್ಯಾನ. ಅದಕ್ಕೆ ನನಗೇನೂ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ನಾ ಏನೋ ಅಲ್ಲಿ ದೇವಸ್ಥಾನ ಇನ್ನೂ ನಾನೇ ರೊಕ್ಕ ಹಾಕಿ ಬರ್ತೀನಿ, ಅಲ್ಲಿ ರೊಕ್ಕ ತಿನ್ನೋದಿಲ್ಲ. ಅದಕ್ಕೆ ನಾನು ಚಲೋ ಆಗೈತಿ. ಈ ಮಠಗಳು ಮಂದಿರಗಳು ತಿಂದವ್ರು ಹಂಗೆ ಉಳಿತಾರೆ ಹೇಳ್ರಿ ನೋಡೋಣ. ನೆಟ್ಟಗಿದ್ದ ಪಾಪ ಯಾವ್ದು ಬಡವನ ಕಣ್ಣೀರಿನ ರೊಕ್ಕ ತಿಂದರೆ ಉಳಿದಿಲ್ಲ. ಇನ್ನು ಮಠ ಮಾನ್ಯಗಳು ಜನ ಭಕ್ತಿಯಿಂದ ಅಲ್ಲಿ ರೊಕ್ಕ ಕೊಟ್ಟಿರ್ತಾರೆ.